Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ರಿಗೂ ಗಾಡೆಸ್ ಎನರ್ಜಿ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ, because ಇವತ್ತು ನಾನು ಮಾತಾಡಬೇಕಂತ ಹೊರಟಿರೋದು ನಿಮ್ಮ ಥಾಟ್ಸ್ ಬಗ್ಗೆ, of course the thoughts process ಬಗ್ಗೆ. ಓಕೆ, ಸೊ ಮ್ಯಾನಿಫೆಸ್ಟೇಷನಿಗೆ ಟೆಕ್ನಿಕ್ಸ್ ಬೇಕಾ? ಸೀರಿಯಸ್ಲಿ, ಮ್ಯಾನಿಫೆಸ್ಟೇಷನ್ಗೆ ಟೆಕ್ನಿಕ್ಸ್ ಬೇಕಾ? ಟೆಕ್ನಿಕ್ಸ್ ಇಲ್ಲದೆ ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ವಾ? ಸೊ ಹೇಗೆ ಈಸಿಯಾಗಿ, ನ್ಯಾಚುರಲ್ ಆಗಿ, ಎಫರ್ಟ್ಲೆಸ್ ಆಗಿ ಮ್ಯಾನಿಫೆಸ್ಟ್ ಮಾಡಬೇಕು? ನಿಮಗೆ ಇದನ್ನ ಬಗ್ಗೆ ತಿಳ್ಕೊಬೇಕನ್ನೋ ಆಸಕ್ತಿ ಇದ್ದರೆ ಕೊನೆ ತನಕ ಈ ವಿಡಿಯೋ ನೋಡಿ. ಹಾಗೆ ನೀವೇನಾದರೂ ಹೊಸಬರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸನ್ನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ಬಂದು ತಲುಪುತ್ತೆ. The first question is, manifestation ಮಾಡಬೇಕಂದ್ರೆ ಟೆಕ್ನಿಕ್ಸ್ ಬೇಕಾ? ಯಾಕೆ ಟೆಕ್ನಿಕ್ಸ್ ಇರೋದು? ಮೊದಲನೇದಾಗಿ ಈ ಕ್ವಶನ್ಗೆ ಆನ್ಸರ್ ಮಾಡ್ತಾ ನಾನು ಉಳಿದಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಮ್ಯಾನಿಫೆಸ್ಟೇಷನ್ ಅನ್ನೋದು ನಮಗೆ ಇರೋವಂಥ natural ability. I think I want to say it's a God gift. ಅಂದರೆ ಪ್ರತಿಯೊಬ್ಬ ಮನುಷ್ಯಂಗೆ ಇರೋವಂಥ ನ್ಯಾಚುರಲ್ ಗಿಫ್ಟ್ ಅಂದರೆ ಮ್ಯಾನಿಫೆಸ್ಟೇಷನ್ ಮಾಡೋದು. ಹೇಗೆ, ಯಾವ ಥರ ಗಿಫ್ಟ್ ಅದು ಅಂತ ಅಂದರೆ, ಆ ದೇವರು ನಮ್ಮ ಬಾಡಿನ, ನಮ್ಮ ಮೈಂಡ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಅಂತಾನೆ ಡಿಸೈನ್ ಮಾಡಿ ಕಳಿಸಿದ್ದಾರೆ. Okay, so it's a God's gift. Okay, so ನಿಜವಾಗ್ಲೂ ಇದಕ್ಕೆ ಟೆಕ್ನಿಕ್ಸ್ ಬೇಕಾ? ಟೆಕ್ನಿಕ್ಸ್ ಇನ್ the sense ಅದು like I just want to say visualization ಆಗಿರ್ಬೋದು, ಸ್ಕ್ರಿಪ್ಟಿಂಗ್ ಆಗಿರ್ಬೋದು, mirror exercise, phone, telephone method, like SATS method, like ಎಲ್ಲ ಹಾಗೆ. ಸೊ ತುಂಬ ಟೆಕ್ನಿಕ್ಸ್ ಇದೆ. ಸೊ ಇದೆಲ್ಲ ಟೆಕ್ನಿಕ್ಸ್ ಬೇಕಾ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ? ಸೀರಿಯಸ್ಲಿ ನೋಡಿ, ಟೆಕ್ನಿಕ್ಸ್ ಯಾಕಿರೋದಂತ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿನ ಈಸಿ ಮಾಡೋದಕ್ಕೆ. ಓಕೆ, ಇಲ್ಲಿ ಟೆಕ್ನಿಕ್ಸ್ ಯಾವತ್ತೂ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. ಇಲ್ಲಿ ಮ್ಯಾನಿಫೆಸ್ಟ್ ಮಾಡಿಕೊಡೋದು ನಿಮ್ಮ ಮೈಂಡ್ಸೆಟ್. Because naturally ನೀವು ಯಾವ್ದ್ರ ಮೇಲೋ ಒಂದು ಥಾಟ್ಸ್ ನೋಡಿ, ನಿಮ್ಮ ಮೈಂಡಿಗೆ first of all negative thoughts, positive thoughts ಅಂತ ಡಿಫ್ರೆನ್ಸ್ ಗೊತ್ತಿಲ್ಲ. ಸೊ ನ್ಯಾಚುರಲ್ ಆಗಿ ನೀವು ಥಿಂಕ್ ಮಾಡೋ ಎಲ್ಲ ಥಾಟ್ಸು ಕೂಡ ಅಸಂಪ್ಷನ್ಸ್ ಆಗುತ್ತೆ. ಅಸಂಪ್ಷನ್ಸ್ ಆಗಿ ಅದು ನಿಮ್ಮ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ, ಓಕೆನಾ? ಸೊ ಅದು ನೆಗೆಟಿವ್ ಇರಲಿ, ಪಾಸಿಟಿವ್ ಆಗಿರಲಿ. ಸೊ ನಿಮ್ಮ ಮನಸ್ಸಿನ ಕೆಲಸ ಏನು, ಯಾವುದು ಅದಕ್ಕೆ ತುಂಬ ಇಂಪ್ರೆಸ್ ಆಗಿರುತ್ತೆ, ಅದು ರಿಯಾಲಿಟಿಯಲ್ಲಿ ನಡೆಯೋದು ನಿಮ್ಮ ಮನಸ್ಸಿನ ಕೆಲಸ. ಸೊ ನ್ಯಾಚುರಲಿ ಆ ಪ್ರೊಸೆಸ್ ಆಗ್ತಾನೆ ಇರುತ್ತೆ. ಸೊ ಕಾನ್ಷಿಯಸ್ ಮ್ಯಾನಿಫೆಸ್ಟರ್ ಆದರೆ ನಿಮಗೆ ಗೊತ್ತಿದೆ ನಿಮ್ಮದೇ ಥಾಟ್ಸ್ ಮ್ಯಾನಿಫೆಸ್ಟ್ ಆಗೋದು ಅಂತ. ಸೊ you choose to, ಅಂದರೆ ನೀವು ಚೂಸ್ ಮಾಡ್ತೀರಾ, ಈ ರಿಯಾಲಿಟಿನ ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಸೊ ನನಗೆ ಈ ರಿಯಾಲಿಟಿ ಬೇಡ, ಈ ರಿಯಾಲಿಟಿನ ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಸೊ ನಾನು ಈ ರಿಯಾಲಿಟಿನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಚೂಸ್ ಮಾಡ್ಕೊಂಡು ಹೋಗ್ತೀರಾ. But as a unconscious manifester ಅಂದರೆ ನಿಮಗೆ ಗೊತ್ತೇ ಇರಲ್ಲ, ಮ್ಯಾನಿಫೆಸ್ಟೇಷನ್ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಹುಟ್ಟಿದಾಗಿಂದನೂ ಕೂಡ ಯಾರೂ ಮ್ಯಾನಿಫೆಸ್ಟೇಷನ್ ಅನ್ನೋ ಕಾನ್ಸೆಪ್ಟನ್ನ ಹೇಳ್ಕೊಟ್ಟಿಲ್ಲ, ಅದು ನಿಮ್ಗೆ ಗೊತ್ತೂ ಇಲ್ಲ. ಆ್ಯಂಡ್ ಆಲ್ this life ಅಂದರೆ ಮ್ಯಾನಿಫೆಸ್ಟೇಷನ್ ನಿಮಗೆ ಗೊತ್ತಾಗೋಕ್ಕಿಂತ ಮುಂಚೆಯಿಂದ, ಅಂದರೆ ಮ್ಯಾನಿಫೆಸ್ಟೇಷನ್ ಗೊತ್ತಾಗೋಕ್ಕಿಂತ ಮುಂಚೆಯಿಂದನೂ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡೇ ಬಂದಿದ್ದೀರಾ. ಬಟ್ ಎಲ್ಲದನ್ನು ಅನ್ಕಾನ್ಷಿಯಸ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ. ಹೇಗೆ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅನ್ಕಾನ್ಷಿಯಸ್ಲಿ ಆಗಿ? ಥಾಟ್ಸಿಂದ, ರೈಟ್? ಥಾಟ್ಸ್. ಆ್ಯಂಡ್ ಇನ್ನೊಂದು ಏನು ಹೇಳಬೇಕಂತ ಅಂದರೆ, ಅಫರ್ಮೇಷನ್ಸ್ ಅನ್ನೋದು ಟೆಕ್ನಿಕ್ ಅಲ್ಲ. ಸೊ ದಯವಿಟ್ಟು ಅಫರ್ಮೇಷನ್ಸ್ನ ಟೆಕ್ನಿಕ್ ಅಂತ ಕರೀಲೇಬೇಡಿ, because affirmation ಅನ್ನೋದು ಮೆಥಡ್ ಅಲ್ಲ, okay? Don't call it as a method, because natural ಆಗಿ ಥಿಂಕಿಂಗ್ ಮಾಡೋದನ್ನು ನಾವು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ, ನ್ಯಾಚುರಲ್ ಆಗಿ ನಾವು ಮಾತಾಡೋದನ್ನು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. So the point is, in a whole life, ಪ್ರತಿ ಹೋಲ್ ಲೈಫಲ್ಲಿ ನೀವು ಅಫರ್ಮೇಷನ್ಸ್ ಮಾಡಿಕೊಂಡೇ ಬಂದಿದ್ದೀರಾ, ಬಟ್ ಅದು ನಿಮಗೆ ಅವೇರ್ ಇಲ್ಲ ನಾನು ಅಫರ್ಮೇಷನ್ಸ್ ಮಾಡ್ತಿದ್ದೆ ಅಂತ. ಸೊ ಆಲ್ this life ಅಂದರೆ ಇದುವರೆಗೂ ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಅಫರ್ಮೇಷನ್ಸಿಂದ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ. ನೋಡಿ, I just want to say, ಕೆಲವೊಬ್ಬರು ಹೇಳ್ತಾರೆ ಇಮ್ಯಾಜಿನೇಷನಿಂದ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅಂತ. ಸೊ ನೀವು ಇಮ್ಯಾಜಿನೇಷನ್ ಮಾಡಬೇಕಂತ ಅಂದ್ರೂ ಅಲ್ಲಿ ನಿಮಗೆ ಥಿಂಕಿಂಗ್ ಮಾಡಬೇಕು. ಥಿಂಕ್ ಮಾಡೇ ಇಮ್ಯಾಜಿನೇಷನ್ ಬರೋದು. ಥಿಂಕ್ ಮಾಡ್ಲಂಗೆ ಇಮ್ಯಾಜಿನೇಷನ್ ಹೇಗೆ ಕ್ರಿಯೇಟ್ ಆಗುತ್ತೆ ನಿಮ್ಮ ಮೈಂಡಲ್ಲಿ? ಸೊ ಥಿಂಕಿಂಗ್ ಮಾಡಬೇಕು. ಥಿಂಕಿಂಗ್ ಅಂತ ಅಂದರೆ ಏನು? Affirmations. So the whole life you have been affirming, ಅಂದರೆ ಹೋಲ್ ಲೈಫು ನೀವು ಅಫರ್ಮೇಷನ್ಸ್ ಮಾಡ್ತಾನೆ ಇದ್ದೀರಾ, ಬಟ್ ನಿಮಗೆ ಅವೇರ್ ಇಲ್ಲ ನೀವು ಅಫರ್ಮೇಷನ್ಸ್ ಮಾಡ್ತಿದ್ದೀರಾ ಅಂತ. ಸೊ ನೀವೇನೋ ಒಂದು ನೋಡ್ತೀರಾ, ಸೊ ಏನೋ ಒಂದು ತೊಗೊತೀರಾ, like whole life is like a suggestions. ನಿಮ್ಮ ಸುತ್ತಮುತ್ತ ಇರೋದೆಲ್ಲ ನಿಮಗೆ ಸಜೆಷನ್ಸ್ ಥರ ವರ್ಕ್ ಮಾಡ್ತಿದೆ and you are not aware of it. Okay, ಇದನ್ನು ಬಿಡಿ, ನಾನು ಆಮೇಲೆ ಮಾತಾಡ್ತೀನಿ. ಸೊ ಅನ್ಕಾನ್ಷಿಯಸ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಹೇಗೆ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ? ನಿಮ್ಮ ಥಾಟ್ಸ್ನ ಮೂಲಕ. ಸೊ ಥಾಟ್ಸ್, ಒಂದೇ ಥಾಟ್ಸ್ನ ರಿಪೀಟೆಡ್ಲಿ ಥಿಂಕ್ ಮಾಡಿದ್ರ ಮೂಲಕ, ಲೈಕ್ ಬೇಸ್ಡ್ ಆನ್ the, ನೀವು ನೋಡಿ, ನಾವು ಸಣ್ಣವರಿದ್ದಾಗ ಲೈಕ್ ಒಂದು 7 ವರ್ಷ ತನಕನೂ ನಾವು ಸುತ್ತಮುತ್ತ ಎನ್ವೈರ್ನಮೆಂಟಲ್ಲಿ ಏನೇನಾಗುತ್ತಲ್ಲ, ಸೊ ಅದನ್ನು ನಂಬ್ತಾ ಬರ್ತೀವಿ. ಅದು ನಮ್ಮ ಸುತ್ತಮುತ್ತ ಇರೋ ಅಪ್ಪ ಅಮ್ಮ ಹೇಳೋದಾಗಿರ್ಬೋದು, ಫ್ಯಾಮಿಲಿ, ಫ್ರೆಂಡ್ಸ್, ಟೀಚರ್ಸ್, ಯಾರೇ ಏನೇ ಹೇಳಿದ್ರು ಅದನ್ನು ನಾವು ನಂಬ್ತಾ ಬರ್ತೀವಿ. ಸೊ ಅದು ನಮ್ಮ ಮೈಂಡಲ್ಲಿ ಆಲ್ರೆಡಿ ಡೀಪ್ಲಿ ಪ್ರೋಗ್ರಾಮ್ಡ್ ಆಗಿರುತ್ತೆ. ಸೊ ಆ ಒಂದು ಥಾಟ್ಸ್ ಏನು ಆ ಟೈಮಲ್ಲಿ ನಮಗೆ ಬರುವಂಥ ಥಾಟ್ಸ್ ಇರುತ್ತಲ್ಲ, ಸೊ ಆ ಥಾಟ್ಸ್ ನಮ್ಮ ಫ್ಯೂಚರ್ನ ಕ್ರಿಯೇಟ್ ಮಾಡುತ್ತೆ. ಓಕೆ, ಸೊ ಆ ಟೈಮಲ್ಲಿ ನಿಮಗೆ ತುಂಬ ನೆಗೆಟಿವಿಟಿಯಿಂದ ಇನ್ಫ್ಲೂಯೆನ್ಸ್ ಆಗಿದ್ದರೆ, I mean ಆ ಟೈಮಲ್ಲಿ ನೀವು ತುಂಬ ನೆಗೆಟಿವ್ ಆಗಿ ಪ್ರೋಗ್ರಾಮ್ ಆಗಿದ್ದರೆ, ಸೊ ಅದು ನಿಮ್ಮ ಲೈಫಲ್ಲಿ ನೆಗೆಟಿವ್ ಆಗಿ ಲೈಕ್ ರಿಸಲ್ಟ್ಸ್ನ ತೋರಿಸ್ತಾ ಹೋಗುತ್ತೆ. ಮೇ ಬಿ ತುಂಬ ಲಾಸ್ ಆಗೋದು, ಲೈಕ್ ಎಲ್ಲಾದರೂ ಫೇಲ್ ಆಗೋದು, because ಆ ಒಂದಿಷ್ಟು ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಮೈಂಡ್ ಪ್ರೋಗ್ರಾಮಿಂಗ್ ಆಗೋದಕ್ಕೆ. ಸೊ ಆ ಟೈಮಲ್ಲಿ ನಡೆದಿರೋದು ಎಲ್ಲದನ್ನು ನಿಮ್ಮ ಲೈಫ್ಗೆ ಅಫೆಕ್ಟ್ ಆಗ್ತಾ ಬರುತ್ತೆ. ಅಂದರೆ ಆ ಟೈಮಲ್ಲಿ ಏನು ನಡೆಯುತ್ತಲ್ಲ ಅದು ನಿಮ್ಮ ಲೈಫಲ್ಲಿ ಅಫೆಕ್ಟ್ ಆಗ್ತಾ ಬರುತ್ತೆ. ಓಕೆನಾ? ಸೊ ಓಕೆ, ಈಗ ನಿಮಗೆ ಗೊತ್ತಿಲ್ಲದೆ ಥಾಟ್ಸ್ ಪ್ರೊಸೆಸ್ ಮಾಡ್ಕೊಂಡಿದ್ದೀರಾ, ನೆಗೆಟಿವ್ ಆಗಿ ಥಾಟ್ ಪ್ರೊಸೆಸ್ ಮಾಡ್ಕೊಂಡಿದ್ದೀರಾ. ಬಟ್ ಈಗ ನಿಮಗೆ ಗೊತ್ತಿದೆ ಸೀರಿಯಸ್ಲಿ ನಮ್ಮ ಥಾಟ್ಸ್ ಮ್ಯಾನಿಫೆಸ್ಟ್ ಆಗೋದಂತ. ಸೊ ಗೊತ್ತಾದ ಮೇಲೆ ನೀವೆಲ್ಲ ಮಾಡಬೇಕಾಗಿರೋ ಫಸ್ಟ್ ಸ್ಟೆಪ್ ಏನಂತ ಅಂದರೆ, you need to stop thinking negatively. So ಇದನ್ನು ನಾನು ಪ್ರತಿ ಸತಿನೂ ಹೇಳ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನೆಗೆಟಿವ್ thoughts ಬರುತ್ತೆ, ಬರಲ್ಲ ಅಂತ ನಾನು ಹೇಳ್ತಿಲ್ಲ. I know negative thoughts ಬರುತ್ತೆ, because ನಾವೆಲ್ಲರೂ ಕೂಡ ಟ್ರೈನ್ ಆಗಿರೋದು ಅದೇ ಥರನೇ. ನಮಗೆಲ್ಲರೂ ಟ್ರೈನ್ ಮಾಡಿರೋದು ಅದೇ ಥರ. ನಮ್ಮ ಮೈಂಡ್ನ ಯಾವ ರೀತಿ ಟ್ರೈನ್ ಮಾಡಿದ್ದಾರೆ ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋ ರೀತಿ ಎಲ್ಲರೂ ಟ್ರೈನಿಂಗ್ ಕೊಟ್ಟಿದ್ದಾರೆ. ಓಕೆ, ಸೊ ನಾನಿವಾಗ ಲೈಕ್ ಏನೋ ಒಂದು ಆಗುತ್ತೆ ಅಂತ ಅಂದರೆ, ಸೊ ಅದರಲ್ಲಿ ನಾನು ಭಯ ನೋಡ್ತಿರ್ತೀನಿ. ಈಗ ಓಕೆ, ನನಗೇನೋ ಒಂದು ಎಕ್ಸೈಟ್ಮೆಂಟ್ ಇದೆ, ಓಕೆ ನನಗೆ ಯಾರೋ ಈಗ ಫಾರ್ ಎಕ್ಸಾಂಪಲ್ ಏನೋ ನನಗೆ ಸಕ್ಸಸ್ ಸಿಕ್ತು, ಓಕೆ ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಿದ್ದೆ, ಸಕ್ಸಸ್ ಸಿಕ್ತು. ಸೊ ಆ ಸಕ್ಸಸ್ ಖುಷಿನ ಯಾರು ಕೂಡ ಫುಲ್ ಎಂಜಾಯ್, ಈಗ ನಿಮಗೆ ಸಕ್ಸಸ್ ಸಿಕ್ತು ಅಂದ್ಕೊಳ್ಳಿ, ಆ ಸಕ್ಸಸ್ಸಿನ ಹ್ಯಾಪಿನೆಸ್ನ ನೀವು ಯಾರು ಎಂಜಾಯ್ ಮಾಡಲ್ಲ. ಏನಾದರೂ ಆಗುತ್ತಾ, ಕೆಟ್ಟದಾಗುತ್ತಾ, ಕೆಟ್ಟದಾಗುತ್ತಾ, ಸೊ ಈ ರೀತಿ ಮೈಂಡಲ್ಲಿ ಥಿಂಕ್ ಮಾಡ್ತಿರ್ತೀರ. ಯಾಕೆ? Because you all are programmed to think negative. ಅಂದರೆ ಎಲ್ಲರೂ ಹೇಗೆ ಪ್ರೋಗ್ರಾಮ್ ಆಗಿರೋದಂತ ಅಂದರೆ ನೆಗೆಟಿವ್ ಆಗಿ ಥಿಂಕ್ ಆಗೋದಕ್ಕೆ ಪ್ರೋಗ್ರಾಮ್ ಮಾಡಿದ್ದೀರ. ಸೊ ನ್ಯಾಚುರಲಿ ನಿಮಗೆ ಪಾಸಿಟಿವ್ ಥಾಟ್ಸ್ ನಿಮ್ಮ ಮೈಂಡಲ್ಲಿ ಬರಲ್ಲ. ಸೊ ಏನೋ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರ ಅಂದರೆ ನಿಮ್ಮ ಮೈಂಡ್ ಲೈಕ್ ನಿಜನಾ ಇದು, ಪಾಸಿಬಲ್ಲ ಇದು, ಒಂಥರ ಭಯ ಸ್ಟಾರ್ಟ್ ಆಗೋದು, ಒಂಥರ ಡೌಟ್ ಸ್ಟಾರ್ಟ್ ಆಗೋದು, ಕ್ವಶನ್ ಸ್ಟಾರ್ಟ್ ಆಗೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ಮೈಂಡ್ ಪ್ರೋಗ್ರಾಮಿಂಗ್ ಆಗಿದೆ. ಅದನ್ನು ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಸ್, ಇವಾಗ ನಾನು ಏನೋ ಒಂದು ಅಫರ್ಮ್ ಮಾಡ್ತಿದ್ದೀನಿ ಅಂತ ಅಂದರೆ ನನಗೆ ಭಯ ಆಗುತ್ತೆ, ಅದು ನಿಮ್ಮ ಫಾಲ್ಟ್ ಅಲ್ಲ. ಈಗ ಏನೋ ನಾನು ಅಫರ್ಮೇಷನ್ಸ್ ಹೇಳ್ಕೊತಿದ್ದೀನಿ ಅಂದರೆ ನನಗೆ ಡೌಟ್ಸ್ ಬರುತ್ತೆ, it's not my fault. ಇವಾಗ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂದರೆ ನನಗೆ ಅಳು ಬರುತ್ತೆ, ಭಯ ಆಗುತ್ತೆ, ಹೆದರಿಕೆ ಆಗುತ್ತೆ, ನಿಜಾನ ಅನಿಸುತ್ತೆ, ಸುಳ್ಳು ಅನಿಸುತ್ತೆ. It's not even my fault, ನನ್ನ ಫಾಲ್ಟ್ ಅಲ್ಲ, ನನ್ನ ಮೈಂಡ್ ಆ ಥರ ಪ್ರೋಗ್ರಾಮ್ ಆಗಿದೆ. It's just ನಿಮ್ಮ ಮೈಂಡ್ ಒಂದು ಕಂಪ್ಯೂಟರ್ ಸಿಸ್ಟಮ್ ಅಂತ ತಗೊಳ್ಳಿ, ಒಂದು ಸಿಸ್ಟಮ್ ನಿಮ್ಮ ಮೈಂಡ್, ಓಕೆ. ಈಗ ಸಿಸ್ಟಮ್ಗೆ ಎಲ್ಲ ಇನ್ಫಾರ್ಮೇಷನ್ನು ನೀವು ಆಲ್ರೆಡಿ ಹಾಕಿದ್ದೀರ, ಓಕೆ. ಸೊ ಸಿಸ್ಟಮ್ ಹೇಗೆ ವರ್ಕ್ ಮಾಡುತ್ತೆ ಅಂತ ಅಂದರೆ ಅಲ್ಲಿ ಇರೋ ಇನ್ಫಾರ್ಮೇಷನ್ ಬೇಸಿಸ್ ಮೇಲೆ ವರ್ಕ್ ಮಾಡುತ್ತೆ. ನೀವೇನೋ ಹೊಸದಾಗಿ ಆ್ಯಡ್ ಮಾಡ್ತಿದ್ದೀರಾ, ಓಕೆ, ಬಟ್ ಹೊಸದಾಗಿ ಏನೋ ಇನ್ಫಾರ್ಮೇಷನ್ ಆ್ಯಡ್ ಮಾಡಿದ್ರೂ ಕೂಡ ಅದರಲ್ಲಿ ಹಳೆ ಇನ್ಫಾರ್ಮೇಷನ್ ಏನಿದೆಯಲ್ಲ ಅದ್ರ ಮೇಲೆ ನಿಮ್ಮ ಮೈಂಡ್ ವರ್ಕ್ ಆಗೋದು, ರೈಟ್? ಅಂದರೆ ಆ ಸಿಸ್ಟಮ್ ಕೆಲಸ ಮಾಡೋದು, ರೈಟ್? ಹಾಗೆ ನಿಮ್ಮ ಒಂದು ಮೈಂಡ್ ಕೂಡ ಅಷ್ಟೆ. ಸೊ ನೀವೇನೇ ಒಂದು ಹೊಸ ಇನ್ಫಾರ್ಮೇಷನ್ ಹಾಕ್ತಿದ್ದೀರಾ ಅಂತ ಅಂದ್ರೂ ಅದು ಸ್ಟಿಲ್ ಹಳೇದಾಗೆ ರಿಯಾಕ್ಟ್ ಮಾಡುತ್ತೆ. ಸೊ ಈ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಈ ಡೌಟ್ಸ್ ಬರೋದು, ಈ ಭಯ ಆಗೋದು, ಈ ಅಳು ಬರೋದು, ಇಟ್ಸ್ ಎಲ್ಲ ಕಾಮನ್. ಯಾಕೆ ಅಂತ ಅಂದರೆ it's because ನಮ್ಮ ಮೈಂಡ್ ಆ ರೀತಿ ಪ್ರೋಗ್ರಾಮ್ಡ್ ಆಗಿದೆ. ಸೊ ಆಗ ಏನಾಗುತ್ತೆ, ಮೈಂಡ್ ಆ ರೀತಿ ಪ್ರೋಗ್ರಾಮ್ ಆದಾಗ it's natural to have doubts, it's natural to have fears, it's natural to have questions, it's natural to feel, cry, ಎಲ್ಲ ಓಕೆ, ಓಕೆನಾ? ಸೊ ಏನಂತ ಅಂದರೆ ಜಸ್ಟ್ because ಏನೋ ಮ್ಯಾನಿಫೆಸ್ಟ್ ಆಗ್ತಿಲ್ಲ ಅಂದ ತಕ್ಷಣ ನಿಮಗೆ ನೀವು ಇದು ಮಾಡ್ಕೊಳೋದಲ್ಲ, ಓಕೆ. ನಿಮ್ಮ ಮೈಂಡ್ ಪ್ರೋಗ್ರಾಮಿಂಗ್ ಹಾಗಾಗಿದೆ, just accept that and just ನಿಮ್ಮನ್ನ ರೀಪ್ರೋಗ್ರಾಮ್ ಮಾಡೋದಕ್ಕೆ ಟ್ರೈ ಮಾಡಿ ಅಲ್ಲ. ಸೊ ಹೇಗೆ ರೀಪ್ರೋಗ್ರಾಮ್ ಮಾಡಬೇಕು, ನನ್ನ ಪಾಯಿಂಟ್ ಇದೆ. ಸೊ ನನ್ನ ಪಾಯಿಂಟ್ಸ್ ಇದು. It's not about ನಾನು ಟೆಕ್ನಿಕ್ಸ್ ಮೇಲೆ ಡಿಪೆಂಡ್ ಆಗಿ ಅಂತ ಯಾರಿಗೂ ಹೇಳಲ್ಲ, because techniques are like ಏನು ನೀವು ಅನ್ಕೊಂತೀರ ಟೆಕ್ನಿಕ್ಸಿಂದ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತ. ಹೋಲ್ ಟೆಕ್ನಿಕ್ಸ್ ಮೇಲೆ ಡಿಪೆಂಡ್ ಆಗೋದು ನನಗಿಷ್ಟ ಇಲ್ಲ ಸೀರಿಯಸ್ಲಿ. ಬಟ್ ಸೀರಿಯಸ್ಲಿ ನೀವು ಏನು ಮಾಡ್ಬೋದು ನಿಮ್ಮ ಲೈಫ್ ಚೆನ್ನಾಗಿ ಆಗೋದಕ್ಕೆ. ಈ ವಿಡಿಯೋ ತುಂಬ ಶಾರ್ಟ್ ಇರಲಿ ಅಂತ ಶಾರ್ಟೇ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಲೈಫ್ ಚೆನ್ನಾಗಾಗೋದಕ್ಕೆ ನೀವು ಏನು ಒಂದು ಸ್ಟೆಪ್ ತೊಗೊಬೋದು ನಿಮ್ಮ ಲೈಫ್ ಚೆನ್ನಾಗಿರೋದಕ್ಕೆ, ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಬೇಕಂತ ಬಂದಿರೋದು, ಓಕೆನಾ? ಸೊ ನೀವು ಒಂದೇ ಒಂದು ಸ್ಟೆಪ್ ತೊಗೊಳ್ಳಿ, ತುಂಬ ಏನೇನೋ ಏನೇನೋ ಚೇಂಜಸ್ ಮಾಡೋದು ಬೇಡ, ಒಂದೇ ಒಂದು ಸ್ಟೆಪ್. ಅದೇನು ಸ್ಟೆಪ್ ಅಂದರೆ ನಿಮಗೆ ನೀವು ಇವತ್ತು ಪ್ರಾಮಿಸ್ ಮಾಡಿ. ಏನಂತ ಪ್ರಾಮಿಸ್ ಮಾಡಿ, ಇನ್ಮೇಲಿಂದ ಪ್ರತಿ ಸತಿನೂ ನನ್ನ ಮೈಂಡಲ್ಲಿ ನೆಗೆಟಿವ್ ಆಗಿ ಏನಾದ್ರು ಥಾಟ್ಸ್ ಬಂತು ಅಥವಾ ನನ್ನ ಮೈಂಡಲ್ಲಿ ಏನೋ ಒಂದು ಥಾಟ್ಸ್ ಬಂತು, ಆ ಥಾಟ್ಸ್ ಫಿಯರಿಂದ ಬಂದಿದೆ, ಆ ಥಾಟ್ಸ್ ಡೌಟ್ಸಿಂದ ಬಂದಿದೆ, ಇಫ್ ಆ ಥಾಟ್ಸ್ ಏನೋ ಆಗುತ್ತೋ ಇಲ್ಲೋ ಭಯದಿಂದನೋ ಇನ್ನೇನೋ ಫುಲ್ ಟೆನ್ಷನಿಂದನೋ ಸ್ಟ್ರೆಸ್ಸಿಂದನೋ ಆ ಥಾಟ್ ಬಂದಿದೆ ಅಂತ ಅಂದರೆ ಫಿಯರ್ಸಿಂದ ಆಗಿರ್ಬೋದು ಅಥವಾ ಯಾವುದೋ ಒಂದಷ್ಟು ನಿಮಗೆ ಆಲ್ರೆಡಿ ಇರೋಂಥ ಲಿಮಿಟ್ಸಿಂದ ಆಗಿರ್ಬೋದು. ಸೊ ಅದರಿಂದ ನನಗೆ ಒಂದು ಥಾಟ್ ಬಂತಂತ ಅಂದರೆ ನಾನು ಆ ಥಾಟ್ನ ಚೂಸ್ ಮಾಡಲ್ಲ, ಫ್ಲಿಪ್ ಮಾಡ್ತೀನಿ. ಇನ್ಸ್ಟೆಡ್ ನನಗೀಗ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ನನಗೆ ಲೈಕ್ ಇದಾಗಲ್ಲ ಇದಾಗಲ್ಲ ಅಂತ ಡೌಟ್ ಬಂತು, ಆ ಡೌಟ್ನ ನಾನು ಚೂಸ್ ಮಾಡಲ್ಲ. ಆ ಡೌಟ್ ಬರಲಿ, ಆ ಡೌಟ್ನ ನಾನು ಇಗ್ನೋರ್ ಮಾಡಿ ಆ ಥಾಟ್ನ ನಾನು ಫ್ಲಿಪ್ ಮಾಡ್ತೀನಿ. ಏನಂತ ಫ್ಲಿಪ್ ಮಾಡ್ತೀನಿ? ನೋ, ನಾನು ಏನು ಹೇಳ್ತೀನೋ ಅದು ನನ್ನ 3Dಯಲ್ಲಿ ನಡಿಲೇಬೇಕು. ಸೊ ಅದು ನಡೆದೇ ನಡೆಯುತ್ತೆ ಅಂತ ನಾನು 3Dಯಲ್ಲಿ ನಾನು ಸ್ಟಿಕ್ ಆನ್ ಆಗ್ತೀನಿ. ಆ್ಯಂಡ್ ಆ 3Dಯಲ್ಲಿ ಅದು ಆಗಲೇಬೇಕು, ಅದು ಆಗೇ ಆಗುತ್ತೆ ಅಂತ ನಾನು ಕನ್ವಿನ್ಸ್ ಮಾಡ್ತೀನಿ. It's doesn't mean convince ಅಲ್ಲ, ಸಾರಿ, ಕನ್ವಿನ್ಸ್ ಅನ್ನೋ ವರ್ಡ್ ಯೂಸ್ ಮಾಡಲ್ಲ ನಾನು. ಬಟ್ ನಾನು ಹೇಳ್ತೀನಿ, ನನಗೆ ಆ ಟೈಮಲ್ಲಿ ನನಗೆ ನೆಗೆಟಿವ್ ಬಂತು, ಇದಾಗಲ್ಲ ಅಂತ ನನಗೆ ಅನಿಸ್ತು, ಇಲ್ಲ ನನಗೆ ಆಗುತ್ತಿದು ಅಂತ ನಾನು ಹೇಳ್ತೀನಿ. ಈಗ ಭಯ ಬಂತು, ಸೊ ಈಗ ಒಂದು ಥಾಟ್ ಬಂತು, ಅದಕ್ಕೆ ಸರಿಯಾಗಿ ಭಯ ಬಂತು, ಏ ಇದಾಗಲ್ಲ, ಸುಮ್ಮನೆ ಇದು ಮಾಡ್ತಿದ್ಯಾ, ನಿನ್ನ ಲೈಫ್ ಹಾಳು ಮಾಡ್ಕೊತಿದ್ಯಾ ನೀನು ಇದಕ್ಕೆ ಟೈಮ್ ಕೊಟ್ಟು ಅಂತ ನಿನಗೆ ಅನಿಸ್ತು. It's just ಭಯ ಅಲ್ವಾ? ಇನ್ನು ಈಗ ಏನೋ ಒಂದು ಅಫರ್ಮ್ ಮಾಡ್ತಿದ್ದೀರಾ ನೀವು ಅಂತ ಅಂದರೆ ಅಲ್ಲಿ ಭಯ ಬಂದುಬಿಟ್ಟು ಇದೆಲ್ಲ ಆಗುತ್ತಾ, ಇದೆಲ್ಲ ಪಾಸಿಬಲ್ಲ, ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಇದಾಗಲಿಲ್ಲ ಅಂದರೆ ಏನು ಮಾಡ್ತೀಯಾ? ಸೊ ಈ ರೀತಿಯಾಗಿ ಥಾಟ್ಸ್ ನಾನ್ ಸ್ಟಾಪ್ ಆಗಿ ಬರ್ತಿರುತ್ತೆ. ಸೊ ಆಗ ನೀನೇನು ಮಾಡಬೇಕು? ನೋ, ಇದಾಗುತ್ತೆ, because it's proven ಅಲ್ವಾ, it's proven. Like ನಾನು ಏನೇ ಥಿಂಕ್ ಮಾಡಿದ್ರು ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಲೈಕ್ ನಾನು ಏನೇ ರಿಪೀಟೆಡ್ಲಿ ಅಸ್ಯೂಮ್ ಮಾಡಿದ್ರು ನೋಡಿ, ಲಾ ಯಾವತ್ತೂ ಫೇಲ್ ಆಗಲ್ಲ. ಲಾ ಮೇಲೆ ಸ್ಟಿಕ್ ಆನ್ ಆಗಿ, ಲಾ ಏನಂತ ಅಂದರೆ ನಮ್ಮ ಅಸಂಪ್ಷನ್ ಟ್ರೂ ಆಗುತ್ತೆ. ಆ್ಯಂಡ್ ನಾವು ಅಸಂಪ್ಷನ್ನ ಕ್ರಿಯೇಟ್ ಮಾಡಬೇಕಂತಂದರೆ ಏನು ಮಾಡಬೇಕು? ಥಾಟ್ಸ್ನ ಕ್ರಿಯೇಟ್ ಮಾಡಬೇಕು. ಆ ಥಾಟ್ಸೇ ರಿಪೀಟೆಡ್ಲಿ ಪರ್ಸಿಸ್ಟ್ ಮಾಡಿರೋಂಥ ಥಾಟ್ಸೇ, ರಿಪೀಟೆಡ್ಲಿ ಪರ್ಸಿಸ್ಟ್ ಮಾಡಿರೋಂಥ ಥಾಟ್ಸ್, ಕನ್ಸಿಸ್ಟೆಂಟ್ಲಿ ಪರ್ಸಿಸ್ಟ್ ಮಾಡಿರುವಂಥ ಥಾಟ್ಸ್, ಒಂದು ಡಿಸಿಪ್ಲಿನಿಂದ ಪರ್ಸಿಸ್ಟ್ ಮಾಡಿರೋ ಥಾಟ್ಸ್ ಅಸಂಪ್ಷನ್ ಆಗೋದು, ಆ ಅಸಂಪ್ಷನ್ನೇ ರಿಯಾಲಿಟಿ ಆಗೋದು. ಸೊ ಇವತ್ತು ನನಗೆ ಡೌಟ್ ಬರ್ಬೋದು, ಭಯ ಆಗ್ಬೋದು, ಬಟ್ ಆ ಡೌಟ್ಸ್ಗೆ, ಆ ಭಯಕ್ಕೆ, ಆ ನೆಗೆಟಿವ್ ಥಾಟ್ಸ್ಗೆ ನಾನು ಸ್ಟಾಪ್ ಮಾಡಿಬಿಟ್ರೆ ನಾನು ಯಾವತ್ತೂ ನನ್ನ ಲೈಫಲ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡಲ್ಲ. Okay, so if I want something ನಾನು ಹೋಗ್ತೀನಿ, ಅದ್ರ ಹಿಂದೆ ಹೋಗ್ತೀನಿ, ಅದನ್ನು ಚೇಸ್ ಮಾಡ್ತೀನಿ. ಅದು ಎಷ್ಟೇ ಲಿಮಿಟೇಷನ್ಸ್ ಇರಲಿ, ಆ ಲಿಮಿಟೇಷನ್ಸ್ ಮೇಲೆ ವರ್ಕ್ ಮಾಡ್ತೀನಿ. ವರ್ಕ್ ಅಂದರೆ ಹೇಗೆ ವರ್ಕ್ ಮಾಡ್ತೀರಾ? It's a very simple. So negative thought ಬಂತು, ಫ್ಲಿಪ್ it to positive. ನಿಮ್ಮ ಅನ್ಫೇವರಬಲ್ ಥಾಟ್ಸ್ ಬಂತು. ಅನ್ಫೇವರಬಲ್ ಥಾಟ್ಸ್ ಅಂದರೆ ನೀವೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಸೊ ನಿಮಗೆ ಲೈಕ್ ಈಗ ಓಕೆ, ನಾನು ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ. ಸೊ ಈಗ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತಂದರೆ ದುಡ್ಡು ನಂಗೆ ಸಿಗುತ್ತೆ, ದುಡ್ಡು ನನ್ನ ಹುಡ್ಕೊಂಬರುತ್ತೆ, ಲೈಕ್ ನನಗೆ ದುಡ್ಡು ಸಿಗುತ್ತೆ, ನಾನು ಮನಿ ಮ್ಯಾಗ್ನೆಟ್, ಈ ಥರ ಥಿಂಕ್ ಮಾಡೋದು ಫೇವರಬಲ್ ಥಾಟ್ಸ್ ಅಂದರೆ ನನಗೆ ಆಗುವಂಥ ಥಾಟ್ಸ್. ಸಪೋಸ್ ದುಡ್ಡು ನಂಗೆ ಸಿಗಲ್ಲ, ನಾನು ತುಂಬ ಪೂರ್, ನಂಗೆ ಕೈಲಿ ದುಡಿಯೋಕ್ಕಾಗಲ್ಲ, ನಂಗೆ ಕಷ್ಟ ಆಗುತ್ತೆ, ಇದು ಅನ್ಫೇವರಬಲ್ ಥಾಟ್ಸ್. ಸೊ ಈಗ ನನಗೆ ಅನ್ಫೇವರಬಲ್ ಥಾಟ್ಸ್ ಬಂತು, ಲೈಕ್ ನನ್ನ ಹತ್ರ ದುಡ್ಡಿಲ್ಲ, ದುಡ್ಡು ನನಗೆ ಸಿಗಲ್ಲ, ಈ ರೀತಿಯಾಗಿ ಬಂತು. ನಾನು ಆ ಥಾಟ್ಸ್ನ ಸ್ಟಾಪ್ ಮಾಡ್ತೀನಿ. ಆ ಥಾಟ್ಸ್ನ ಸ್ಟಾಪ್ ಮಾಡಿ ಇಮಿಡಿಯೇಟ್ ಆಗಿ ಲೈಕ್ ಇಲ್ಲ, ನನಗೆ ದುಡ್ಡು ಬರುತ್ತೆ, ನಾನು ಮನಿ ಮ್ಯಾಗ್ನೆಟ್, ನನಗೆ ಲೈಕ್ ದುಡ್ಡೇ ನನ್ನ ಹುಡ್ಕೊಂಬರುತ್ತೆ, ದುಡ್ಡಿಗೆ ನಾನಂದರೆ ತುಂಬ ಇಷ್ಟ, ಈ ರೀತಿಯಾಗಿ ನನ್ನ ಮೈಂಡನ್ನ ನಾನು ಪ್ರೋಗ್ರಾಮ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ನೀವು ಹೋಗಬೇಕು. ಸೊ ಹೋಲ್ ಪಾಯಿಂಟ್ ಏನಂತ ಅಂದರೆ ಇಷ್ಟೇ ನೋಡಿ.
ಸೊ ನಿಮ್ಮ ಕೆಲಸ ಏನಂತ ಅಂದರೆ ನಿಮ್ಮ ಥಾಟ್ಸ್ನ ವಾಚ್ ಮಾಡೋದು. ಲೈಕ್ ಎಷ್ಟು ಸಾಧ್ಯನೋ ಅಷ್ಟು ವಾಚ್ ಮಾಡಿ. ನಿಮ್ಮ ಮೈಂಡಲ್ಲಿ ಏನು ಓಡ್ತಿದೆ ದಯವಿಟ್ಟು ವಾಚ್ ಮಾಡಿ. ಓಕೆ, ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಓಕೆ, ಮ್ಯಾನಿಫೆಸ್ಟ್ ಮಾಡಿ, ಕಂಟಿನ್ಯೂಷನ್ ಮಾಡಿ. ಬಟ್ ಜಸ್ಟ್ ವಿತ್ that ನಿಮ್ಮ ಮೈಂಡಲ್ಲಿ ಓಡ್ತಿರೋ ಥಾಟ್ಸ್ನ ಅಬ್ಸರ್ವ್ ಮಾಡಿ. So if that thought is negative, ಆ ಥಾಟು ಸ್ಟೇಟ್ಮೆಂಟ್ ನೆಗೆಟಿವ್ ಆಗಿದ್ದರೆ, ನಿಮ್ಮ ಮೈಂಡಲ್ಲಿ ಓಡ್ತಿರುವಂತಹ ಸ್ಟೇಟ್ಮೆಂಟ್ ನೆಗೆಟಿವ್ ಆಗಿದ್ದರೆ, ಸಪೋಸ್ ಅದು ನಿಮಗೆ ಅನ್ಫೇವರಬಲ್ ಆಗಿತ್ತು ಅಂದರೆ ಅದು ನಿಮ್ಮ ಕಡೆಗಿಲ್ಲ ಅಂತ ಅಂದರೆ ಜಸ್ಟ್ ಆ ಥಾಟ್ನ ಫ್ಲಿಪ್ ಮಾಡಿ, ಚೇಂಜ್ ಮಾಡಿ. ನಂಬಿಸ್ಬೇಡಿ, ಫೀಲಿಂಗ್ ಬರ್ಸ್ಬೇಡಿ, because ಆಗಲ್ಲ, ಸೀರಿಯಸ್ಲಿ ಆಗಲ್ಲ. ಫೀಲಿಂಗ್ ಬರ್ಸೋಕ್ಕೂ ಆಗಲ್ಲ, ನಂಬಿಕೆ ಬರ್ಸೋಕ್ಕೂ ಆಗಲ್ಲ. ನೋಡಿ ಯಾವುದು ನಂಬಿಕೆ ಆಗುತ್ತೆ. ಫಸ್ಟು ಒಂದು ಥಾಟ್ನ ತೊಗೊತೀರ, ಆ ಥಾಟೇ ಮುಂದೆ ನಂಬಿಕೆ ಆಗೋದು, ಆ ನಂಬಿಕೆನೇ ಮುಂದೆ ಫೀಲಿಂಗ್ಸ್ ಆಗೋದು. ಓಕೆ, ಸೊ ನೀವೇನೇ ಒಂದು ಫೀಲಿಂಗ್ಸ್ ಬರಬೇಕು, ಒಂದು ನಂಬಿಕೆ ಬರಬೇಕಂತ ಅಂದರೂ ಫಸ್ಟ್ ಅದು ಥಾಟ್ಸಿಂದಾನೇ ಸಾಧ್ಯ. Okay, repeated thoughts are nothing but beliefs. Okay, ಪದೇ ಪದೇ ಥಿಂಕ್ ಮಾಡಿರೋದೇ ನಂಬಿಕೆ ಆಗಿರುತ್ತೆ, ಪದೇ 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 ಯೋಚನೆ ಮಾಡಿರೋದೇ ಫೀಲಿಂಗ್ಸ್ ಆಗಿರುತ್ತೆ, ಇನ್ನೇನಲ್ಲ. ಓಕೆ, ಸೊ ನಿಮ್ಮ ಮೈಂಡಲ್ಲಿದೆ ಎಲ್ಲ ಇನ್ಫಾರ್ಮೇಷನ್ ಇದೆ. ಬೇಜಾರು ನಿಮ್ಮ ಮೈಂಡಲ್ಲೇ ಇದೆ, ಹ್ಯಾಪಿನೆಸ್ಸು ನಿಮ್ಮ ಮೈಂಡಲ್ಲೇ ಇದೆ. Because once you know ಆ ಲಿಮಿಟ್ಸ್ನ ಹೇಗೆ ಕ್ರಾಸ್ ಮಾಡಬೇಕು, ಆ ನೆಗೆಟಿವ್ ಥಾಟ್ಸ್ನ ಹೇಗೆ ಸ್ಟಾಪ್ ಮಾಡಬೇಕು, ಆ ನೆಗೆಟಿವ್ ಥಾಟ್ಸ್ನ ಸ್ಟಾಪ್ ಮಾಡಿ ಹೇಗೆ ನಾನು ಪಾಸಿಟಿವ್ ಆಗಿರ್ಬೇಕು ಅನ್ನೋದು ಗೊತ್ತಾದರೆ ಎಲ್ಲನೂ ಕೂಡ ಪಾಸಿಬಲ್. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, whole life you are affirming. Affirming ಅಂದರೆ ಥಿಂಕ್ ಮಾಡ್ತಿದ್ದೀರಾ, ರೈಟ್? ಯಾವಾಗಲೂ ಥಿಂಕ್ ಮಾಡ್ತಿರ್ತೀರ, ಯಾವಾಗಲೂ ಯೋಚನೆ ಮಾಡ್ತಿರ್ತೀರ. ಸೊ ಇವಾಗ 24 hours affirming. Don't think ನಾನು ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀನಿ ಆಗ ಮಾತ್ರ ನಾನು ಅಫರ್ಮ್ ಮಾಡ್ತಿದ್ದೀನಿ ಅಂತ. ನಾನು ಹೇಳ್ತೀನಿ ಮೈಂಡ್ಸೆಟ್ ಮೇಂಟೈನ್ ಮಾಡಿ, ಮೈಂಡ್ಸೆಟ್ ಮೇಂಟೈನ್ ಮಾಡಿ. ಯಾಕೆ ಹೇಳ್ತೀನಿ ಮೈಂಡ್ಸೆಟ್ ಮೇಂಟೈನ್ ಮಾಡಿ ಅಂದರೆ, ಲೈಕ್ ನೀವು 24 ಅವರ್ಸು ಕೂಡ ಅಫರ್ಮೇಷನ್ಸ್ ಹೇಳ್ಕೊತಿರ್ತೀರ. ಹೇಗೆ? ಜಸ್ಟ್ ಥಿಂಕಿಂಗಲ್ಲಿ ಥಿಂಕ್ ಮಾಡೋದೇ ಅಫರ್ಮೇಷನ್ಸ್ ಇದ್ದಂಗೆ. ಸೊ ನೀವೆಲ್ಲ ಅಂದ್ಕೊಂಡಿದ್ರೆ ಸ್ಟೇಟ್ಮೆಂಟ್ ಹೇಳಿದರೆ ಮಾತ್ರ ಅಫರ್ಮೇಷನ್, ಆ ಟೈಮಲ್ಲಿ ಮಾತ್ರ ನಾನು ಕರೆಕ್ಟಾಗಿ ಅಫರ್ಮ್ ಮಾಡಬೇಕು, ನೀನು ಉಳಿದಿದ್ದನ್ನು ನೀನು ಉಳಿದಿದ್ದ ಟೈಮು ಹೆಂಗೆ ಥಿಂಕ್ ಮಾಡಿದ್ರು ನಡೆಯುತ್ತೆ ಅಂತ. ಸೊ ನಾನು ಯಾಕೆ ಹೇಳೋದು ನಿಮಗೆ, thinking is very very important. ಹೆಂಗೆ ಥಿಂಕ್ ಮಾಡ್ತೀರಾ ಅದು literally lot matters a lot. ನೀವೇನಾದರೂ ನಿಮ್ಗೆ ಹೇಳ್ಕೊಳ್ಳಿ, ಏನಾದರೂ ಸ್ಟೇಟ್ಮೆಂಟ್ ಕೊಟ್ಕೊಳ್ಳಿ, but whatever you think ಮಾಡೋದು, ಹೇಳೋ ಸ್ಟೇಟ್ಮೆಂಟ್ಸ್ ಕೂಡ ಲೈಕ್ ಹೇಳೋದು ಸ್ಟೇಟ್ಮೆಂಟ್ ಕೂಡ ನಿಮ್ಮ ಫೇವರಲ್ಲೇ ಇರಬೇಕು, ಥಿಂಕ್ ಮಾಡೋದು ಕೂಡ ನಿಮ್ಮ ಫೇವರಲ್ಲೇ ಇರಬೇಕು. Because thinking equals affirmations. ಬರೀ ಸ್ಟೇಟ್ಮೆಂಟ್ ಹೇಳೋದು ಮಾತ್ರ ಅಫರ್ಮೇಷನ್ಸ್ ಅಲ್ಲ, ನಿಮ್ಮ ಥಿಂಕಿಂಗ್ ಕೂಡ ಅಫರ್ಮೇಷನ್ಸ್. ಸೊ ನಿಮ್ಮ ಥಿಂಕಿಂಗ್ ಹೇಗಿರಬೇಕಂತ ಅಂದರೆ ನಿಮ್ಮ ಫೇವರಲ್ಲಿ ಮಾತ್ರ ಇರಬೇಕು. ಸೊ ನಾನು ಅದಕ್ಕೆ ಹೇಳೋದು, ನೆಗೆಟಿವ್ ಥಾಟ್ಸ್ ಬಂದರೆ ಫ್ಲಿಪ್ ಮಾಡಿ, ನೆಗೆಟಿವ್ ಥಾಟ್ಸ್ ಬಂದರೆ ಫ್ಲಿಪ್ ಮಾಡಿ, ಫ್ಲಿಪ್ ಮಾಡಿ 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 ಹೇಗಾಗ್ಬಿಡ್ಬೇಕಂದ್ರೆ ನಿಮ್ಮ ಮೈಂಡ್ ಟ್ರೈನ್ ಆಗಿಬಿಡ್ಬೇಕು. ಓಕೆ, ನಾನು ಈ ಥರ ನೆಗೆಟಿವ್ ಥಿಂಕ್ ಮಾಡಿದ್ರೆ ಇವ್ರು ಅಕ್ಸೆಪ್ಟ್ ಮಾಡಲ್ಲ, ಮತ್ತೆ ಚೇಂಜ್ ಮಾಡ್ತಾರೆ, ನಾನೇ ಪಾಸಿಟಿವ್ ಥಿಂಕ್ ಮಾಡಬೇಕಂತ. ನಿಮ್ಮ ಮೈಂಡಿಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಥರ ಟ್ರೈನ್ ಮಾಡಿಸಿ, because it's already trained. Okay, ಹೇಗೆ ಟ್ರೈನ್ ಆಗಿದೆ ಅಂತಂದರೆ, ಟ್ರೈನಿಂಗ್ ಕೊಟ್ಬಿಡ್ತಾರೆ ಎಲ್ಲರೂ. ಹೇಗೆ ಅಂತಂದರೆ ಟ್ರೈನಿಂಗ್ ಕೊಟ್ಬಿಡ್ತಾರೆ ಎಲ್ಲರೂ. ಹೇಗೆ ಅಂತಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಟ್ರೈನಿಂಗ್ ಕೊಟ್ಬಿಡ್ತಾರೆ. ಸೊ ನೀವು ಇವಾಗ ಅದಕ್ಕೆ ಕಲಿಸ್ಬೇಕು, ನೋ ನೋ, ನಿನ್ನ ಕೆಲಸ ಇದಲ್ಲ, ನೀನು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಸೊ ಥಿಂಕ್ ಮಾಡು. ಸೊ ನೆಗೆಟಿವ್ ಥಾಟ್ ಬಂತ ಕುತ್ಕೊಳ್ಳಿ, ನೆಗೆಟಿವ್ ಥಾಟ್ಸ್ ಇದೆ, ಇಲ್ಲ this is not real, ಇದು ರಿಯಲ್, ಹೀಗೆ ಹೇಳ್ಕೊಂಬನ್ನಿ. ಸೊ ನೋಡಿ ಎಷ್ಟು ಎಫೆಕ್ಟ್ ಇರುತ್ತೆ ಅದು ನಿಮ್ಮ ಲೈಫ್ ಮೇಲೆ ಅಂತ ನೋಡಿ. Because seriously ನನಗೆ ಮ್ಯಾನಿಫೆಸ್ಟೇಷನ್ ಗೊತ್ತಾದಾಗ ನಾನು ಸ್ಟಾರ್ಟಿಂಗ್ ಮಾಡಿದ್ದಿದ್ದೆ ಏನಂತಂದರೆ thoughts flip. Thoughts flip is very very important. ನಾನು ಇದನ್ನು ಯಾವಾಗಲೂ ಹೇಳ್ತೀನಿ. ನಾನು ಮಾಡ್ತಿದ್ದಷ್ಟೇ ನೆಗೆಟಿವ್ ಥಾಟ್ಸ್ ಇರ್ತಿತ್ತು, ಐಡೆಂಟಿಫೈ ಮಾಡ್ತಿದ್ದೆ, ಓಕೆ ಇದು ನೆಗೆಟಿವ್ ಥಾಟ್ಸ್ ಅಂತ, ಆ ಥಾಟ್ಸ್ನೆಲ್ಲ ಫ್ಲಿಪ್ ಮಾಡ್ಕೊಂಡು ಹೋಗ್ತಿದ್ದೆ. ನೀವು ಅಷ್ಟೇ ಮಾಡಬೇಕಾಗಿರೋದು. It's not about ನಿಮ್ಮ ಡಿಸೈರ್ಸ್ಗಷ್ಟೇ ನೀವು ಥಾಟ್ಸ್ ಫ್ಲಿಪ್ ಮಾಡಬೇಕಂತಲ್ಲ, ಪ್ರತಿಯೊಂದಕ್ಕೂ ನೀವು ಥಾಟ್ಸ್ ಫ್ಲಿಪ್ ಮಾಡಬೇಕು. Because ನೋಡಿ, ನನಗೆ ಸೀರಿಯಸ್ಲಿ ನನಗೇನೋ ಒಂದು ಡಿಸೈರ್ ಇದೆ, ಅದನ್ನಷ್ಟೇ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅನ್ನೋದು ಮ್ಯಾನಿಫೆಸ್ಟೇಷನ್ ಅಲ್ಲ. Because seriously ನಮಗೆಲ್ಲಾನು ಮ್ಯಾನಿಫೆಸ್ಟ್ ಮಾಡೋ ಅಬಿಲಿಟಿ ಇದೆ, ನಾವು ಹೆಂಗೆ ಬೇಕೋ ಹಾಗೆ ಇರೋವಂಥ ಆಪರ್ಚುನಿಟಿ ನಮ್ಮೆಲ್ರಿಗೂ ಇದೆ. It doesn't mean that ನನಗೆ ಯಾವುದೋ ಒಂದು ಡಿಸೈರ್ ಇದೆ ಅದನ್ನಷ್ಟೇ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ, ಉಳಿದಿದ್ದೆಲ್ಲ ನೆಗ್ಲೆಕ್ಟ್ ಮಾಡ್ತೀನಿ ಅನ್ನೋದಲ್ಲ. ನಿಮ್ಮ ಹೋಲ್ ಲೈಫ್ ಪರ್ಫೆಕ್ಟ್ ಆಗಿರಬೇಕು. ಆ ಹೋಲ್ ಲೈಫ್ ಪರ್ಫೆಕ್ಟ್ ಆಗಿರ್ಬೇಕಂದ್ರೆ ನಿಮ್ಮ ಥಾಟ್ಸ್ ಪ್ರೋಸೆಸ್ ಕರೆಕ್ಟ್ ಆಗಿರಬೇಕು. ಆ ಥಾಟ್ಸ್ ಪ್ರೋಸೆಸ್ ಕರೆಕ್ಟ್ ಆಗಿರ್ಬೇಕಂತ ಅಂದರೆ ನಿಮ್ಮ ಥಿಂಕಿಂಗ್ ಏನಿರುತ್ತಲ್ಲ ಅದು ಸರಿಗಿರಬೇಕು. ಆ ಥಿಂಕಿಂಗ್ ಸರಿಯಾಗಿರ್ಬೇಕಂತ ಅಂದರೆ ಸೊ ಪ್ರತಿ ಸರ್ತಿನೂ ಡೌಟ್ಸ್ ಬಂದಾಗ, ಫಿಯರ್ಸ್ ಬಂದಾಗ, ನೆಗೆಟಿವ್ ಥಾಟ್ಸ್ ಬಂದಾಗ ನೀವು ಆ ಥಾಟ್ಸ್ನ ಫ್ಲಿಪ್ ಮಾಡಬೇಕು. ನನ್ನ ಕೈಯಲ್ಲಿ ಆಗಲ್ಲ ಅಂತ ನಿಮ್ಮ ಮೈಂಡ್ ಹೇಳಿದ್ರೆ ಇಲ್ಲ ನನ್ನ ಕೈಯಲ್ಲಿ ಆಗುತ್ತೆ, ಇದು ಸುಳ್ಳು ಅಂತ ಅಂದರೆ ಇಲ್ಲ ಇದು ನಿಜ ಅಂತ ನೀವು ಕನ್ವಿನ್ಸ್ ಮಾಡೋದು. Just pretend, just fake it until you make it, right? ಈ ಟರ್ಮ್ನ ಅಂತೂ ನೀವು ಕೇಳೇ ಇರ್ತೀರಲ್ವ, ನಿಮ್ಗೇನೋ ಒಂದು ಬೇಕಂದರೆ ಜಸ್ಟ್ ಅದನ್ನು ಫೇಕ್ ಮಾಡಿ. ಓಕೆ, ನಿಮಗೆ ಅನ್ಸ್ಬೋದು ನಾನು ಪರ್ಫೆಕ್ಟ್ ಅಲ್ಲ ಅಂತ, ಜಸ್ಟ್ ಸೇ ಪರ್ಫೆಕ್ಟ್. ನಿಮಗೆ ಅನ್ಸ್ಬೋದು ನಾನು ಸರಿ ಇಲ್ಲ ಅಂತ, ಜಸ್ಟ್ ಸೇ ನಾನು ಸರಿಗಿದ್ದೀನಿ ಅಂತ. Because ನಿಮ್ಮ ಥಾಟ್ಸೇ ಅಸಂಪ್ಷನ್ ಆಗೋದು, ರೈಟ್? ನಿಮಗೆ ಏನೇ ಫೀಲ್ ಆಗಲಿ ನೋಡಿ, ನಾನು ಒಂದು ವಿಷಯ ಹೇಳಬೇಕು, ನಿಮ್ಮ ಲೈಫಲ್ಲಿ ತುಂಬ ಕಷ್ಟ ಇದೆ ಅಂತ ಅಂದರೆ ನಾನು ಬಂದು ನಿಮ್ಮ ಫೀಲಿಂಗ್ಸ್ನ ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ನಂಬಿಕೆನ ಚೇಂಜ್ ಮಾಡೋಕ್ಕಾಗಲ್ಲ. But what you can do is ನಿಮ್ಮ ಥಾಟ್ಸ್ನ ನೀವು ಚೇಂಜ್ ಮಾಡ್ಬೋದು, ಯೋಚನೆ ಮಾಡೋ ರೀತಿನ ಬದಲಾಯಿಸ್ಬೋದು. ನೀವು ನಂಬೋದನ್ನು ನಾನು ಇಮಿಡಿಯೇಟಾಗಿ ಬದಲಾಯಿಸೋಕ್ಕಾಗಲ್ಲ, ನೀವು ಫೀಲ್ ಮಾಡೋದನ್ನ ನಾನು ಇಮಿಡಿಯೇಟಾಗಿ ಬದಲಾಯಿಸೋಕ್ಕಾಗಲ್ಲ, ಬಟ್ ನೀವು ಥಿಂಕ್ ಮಾಡೋದನ್ನ ನಾನು ಇಮಿಡಿಯೇಟಾಗಿ ಬದಲಾಯಿಸ್ಬೋದು. ಸೊ ನನ್ನ ಟಾರ್ಗೆಟ್ ಯಾವತ್ತಿದ್ರು ನಿಮ್ಮ ಥಾಟ್ಸ್ ಮೇಲೆ, because ನಿಮ್ಮ ಥಾಟ್ಸೇ ನಂಬಿಕೆ ಆಗೋದು, ಆ ನಂಬಿಕೆನೇ ಫೀಲಿಂಗ್ಸ್ ಆಗೋದು, ಅದೇ ಮ್ಯಾನಿಫೆಸ್ಟ್ ಆಗೋದು. ಆ್ಯಂಡ್ ನಾನಿಲ್ಲಿ ಫೈನಲಿ ಯಾರಿಗೂ ಹೇಳ್ತಿಲ್ಲ ಫೀಲಿಂಗ್ಸ್ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ, ನೋ ನೋ ನೋ, ನಂಬಿಕೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಯಾರಿಗೂ ಹೇಳ್ತಿಲ್ಲ. What manifest is ಯಾವುದು ಜಾಸ್ತಿ ನಿಮ್ಮ ಮೈಂಡ್ಗೆ ಇಂಪ್ರೆಸ್ ಆಗಿರುತ್ತಲ್ಲ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಾನು ಯಾವಾಗಲೂ ಟಾರ್ಗೆಟ್ ಮಾಡೋದು ನಮ್ಮ ಥಾಟ್ಸ್ ಮೇಲೆ. So when I say work on your thoughts, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಅಂತ. ಸುಮ್ಮನೆ ತಮಾಷೆಗೆ ಥಾಟ್ಸ್ ಮೇಲೆ ವರ್ಕ್ ಮಾಡಿ. ನೀವು ಅನ್ಕೊಬೋದು ಏನು ಎಲ್ಲ ಫೀಲಿಂಗ್ಸ್ ಅಂತ ಹೇಳ್ತಿರ್ತಾರೆ, ಎಲ್ಲ ನಂಬಿಕೆ ಅಂತ ಹೇಳ್ತಿರ್ತಾರೆ, ಬಟ್ ಇವ್ರು ನೋಡಿ ಬರೀ ಥಾಟ್ಸ್ ಮೇಲೆ ವರ್ಕ್ ಮಾಡಿ, ಥಾಟ್ಸ್ ಮೇಲೆ ವರ್ಕ್ ಮಾಡಿ ಅಂತ ಅಂತಿರ್ತಾರಲ್ಲ ಅಂತ ನೀವು ಅನ್ಕೊಬೋದು. ಬಟ್ ನನಗೆ ಗೊತ್ತು ಅದು ಎಷ್ಟು ಇಂಪಾರ್ಟೆಂಟ್, ಅದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ. ಸೊ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ, ಸೀರಿಯಸ್ಲಿ ಲೈಫ್ ಚೇಂಜ್ ಆಗುತ್ತೆ. ನೋಡಿ, ಯಾರೋ ಒಬ್ಬರು ತುಂಬ ಎಮೋಷನಲ್ ಆಗಿದ್ದಾರೆ, ಈಗ ನನ್ನ ಲೈಫ್ ತುಂಬ ಕಷ್ಟ ಇದೆ, ನನಗೆಲ್ಲ ಲಾಸ್ ಆಗಿದೆ, ನನ್ನ ಜೀವನ ತುಂಬ ಕಷ್ಟ ಇದೆ ಅಂತ ಹೇಳ್ಕೊಂಡಿರೋರಿಗೆ ನಾನು ಹೋಗಿ ನೋಡಿ.
ಏ ಇಲ್ಲ, ನಿನ್ನ ಲೈಫ್ ಚೆನ್ನಾಗಿದೆ, ಪ್ರಿಟೆಂಡ್ ಮಾಡು, ನೀನು ಖುಷಿಯಾಗಿರು, ಫೀಲಿಂಗ್ಸ್ನ ತರಿಸ್ಕೊ, ನೀನು ಹ್ಯಾಪಿಯಾಗಿದೆ ಅಂತ ಸುಮ್ಮನೆ ಆ ಎಲ್ಲ ಫೀಲಿಂಗ್ಸ್ ಬರ್ಸ್ಕೊಂಡು ಹ್ಯಾಪಿಯಾಗಿರು, ನಿನ್ನ ಲೈಫ್ ಹೆಂಗೆ ಇದ್ರೂ ಆ ಥರ ಇರು, ಆಗ ನಿನ್ನ ಲೈಫ್ ಪರ್ಫೆಕ್ಟ್ ಆಗುತ್ತೆ ಅಂತ ನಾನು ಯಾರಿಗೂ ಹೇಳಲ್ಲ. ಜಸ್ಟ್ ನಾನು ಹೇಳೋದಿಷ್ಟೇ, ಓಕೆ, ನಿನ್ನ ಲೈಫ್ ಹೆಂಗಾರು ಇರಲಿ, ಬಟ್ ಜಸ್ಟ್ ಥಿಂಕ್. ನೀನು ಥಿಂಕ್ ಮಾಡೋ ರೀತಿ ಇದೆಯಲ್ಲ, ಅದನ್ನು ಜಸ್ಟ್ ಕನ್ವರ್ಟ್ ಮಾಡ್ಕೊ. Because ತುಂಬ ಡಿಪ್ರೆಷನಲ್ಲಿ ಇರೋರ್ಗೆ ಯಾರಿಗೂ ಕೂಡ ಹೋಗಿ ದಯವಿಟ್ಟು ನಿಮ್ಮ ಫೀಲಿಂಗ್ಸ್ ಚೇಂಜ್ ಮಾಡ್ಕೊಳ್ಳಿ, ದಯವಿಟ್ಟು ನಿಮ್ಮ ನಂಬಿಕೆ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ನಾನು ಒಂದು ಹೇಳ್ಬೋದು, ಏನು, ನಿಮ್ಮ ಥಾಟ್ಸ್ನ ಚೇಂಜ್ ಮಾಡ್ಕೊಳ್ಳಿ ಅಂತ. Because it's possible. ಎಷ್ಟೇ ವರ್ಸ್ಟಲ್ಲಿ ಇದ್ದರೂ ಕೂಡ ನಿಮ್ಮ ಥಾಟ್ನ ನಿಮಗೆ ಚೇಂಜ್ ಮಾಡುವಂಥ ಎಬಿಲಿಟಿ ನಿಮಗಿದೆ, because you are the controller of your thoughts, right? So ನೀವು ಚೂಸ್ ಮಾಡೋ ಥಾಟ್ಸ್, ಈಗ ನನ್ನ ಲೈಫ್ ಪರ್ಫೆಕ್ಟ್ ಇಲ್ಲ, ನನ್ನ ಲೈಫ್ ಪರ್ಫೆಕ್ಟ್ ಇದೆ, ನನ್ನ ಲೈಫಲ್ಲಿ ಎಲ್ಲನೂ ಪರ್ಫೆಕ್ಟ್ ಇದೆ, ನನ್ನ ಲೈಫ್ ಮಿರಾಕಲ್, ನನ್ನ ಲೈಫಲ್ಲಿ ಇವತ್ತು ಮಿರಾಕಲ್ಸ್ ನಡೆಯುತ್ತೆ, ನಾನು ಇವತ್ತು ಬ್ಲೆಸ್ಡ್, ನಾನು ಗಾಡ್ಸ್ ಫೇವ್ರೆಟ್ ಚೈಲ್ಡ್, ನಾನು ಲಕ್ಕಿ ತುಂಬ, ನನಗೆಲ್ಲದು ಲೈಫಲ್ಲಿ ಒಳ್ಳೆಯದೇ ಆಗ್ತಿರುತ್ತೆ, ನನಗೆ ಯಾವತ್ತು ಕಷ್ಟನೇ ಬರಲ್ಲ, ನಾನು ಲೈಕ್ ಸುಖನೇ ಅನುಭವಿಸೋದು, ನಾನು ಯಾವಾಗಲೂ ಸುಖನೇ ನನ್ನ ಹುಡ್ಕೊಂಬರುತ್ತೆ. ದುಡ್ಡಿಲ್ಲ ಅಂತ ಅನಿಸ್ತಿದೆಯಾ? ಇಲ್ಲ, ನನ್ನ ಹತ್ರ ದುಡ್ಡಿದೆ, ನನಗೆ ಯಾವಾಗ ಯಾವಾಗ ಬೇಕೋ ಅವಾಗೆಲ್ಲ ದುಡ್ಡು ಬರ್ತಿರುತ್ತೆ. ಲೈಫ್ ಪರ್ಫೆಕ್ಟ್ ಆಗಿದೆ, ನನ್ನ ಗ್ರೇಡ್ ಸಖತ್ತಾಗಿದೆ, ಎಲ್ಲದರಲ್ಲೂ ನನ್ನ ಲೈಕ್ ಎಲ್ಲ ಏರಿಯಾಸಲ್ಲೂ ನನ್ನ ಲೈಫ್ ಪರ್ಫೆಕ್ಟ್ ಇದೆ, ನನ್ನ ಫ್ಯಾಮಿಲಿ ಜೊತೆ ನಾನು ಚೆನ್ನಾಗಿದೆ, ನನ್ನ ಫ್ಯಾಮಿಲಿ ನನ್ನ ಜೊತೆ ಚೆನ್ನಾಗಿದೆ, ನನ್ನ ಹಸ್ಬೆಂಡ್ ನನ್ನ ಜೊತೆ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲರೂ ನನ್ನ ಜೊತೆ ಚೆನ್ನಾಗಿದ್ದಾರೆ, ನನ್ನ ಲೈಫ್ ಪರ್ಫೆಕ್ಟ್ ಆಗಿದೆ, ನಾನು ಯಾವ ಥರ ಲೈಫ್ನ ಡ್ರೀಮ್ ಮಾಡ್ತಿದ್ದೀನೋ ಆ ಥರ ಲೈಫ್ ನನಗಿದೆ. ಸುಮ್ಮನೆ ಕುತ್ಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಏನು ಕಷ್ಟ ನಿಮಗೆ? ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ, because it's easy for you to think negative. ಯಾಕೆ ಈಸಿ ಅಂತ ಅಂದರೆ ನಿಮ್ಮ ಮೈಂಡ್ ಆ ಥರ ಪ್ರೋಗ್ರಾಮ್ಡ್ ಆಗಿದೆ, ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಪ್ರೋಗ್ರಾಮ್ಡ್ ಆಗಿದೆ. ಸೊ ಅದು ಈಸಿ ನಿಮಗೆ. ನೆಗೆಟಿವ್ ಆಗಿ ಏನಾದರೂ ಥಿಂಕ್ ಮಾಡಿ ಅಂದರೆ ನಾನು ನಿಮಗೆ ಥಿಂಕ್ ಮಾಡ್ಸೋಕ್ಕೆ ಎಫರ್ಟ್ ಹಾಕೋದೇ ಬೇಡ, ನಾನು ಹೇಳ್ದಂಗೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತೀರ. ಬಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂದರೆ ಅದು ನಿಮಗೆ ಕಷ್ಟ ಆಗುತ್ತೆ, because ನಿಮ್ಮ ಮೈಂಡ್ ಅದಕ್ಕೆ ಪ್ರೋಗ್ರಾಮ್ಡ್ ಆಗಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಿ ಅಂತ ನಿಮ್ಮನ್ನು ನೀವು ಬೈಕೊಳೋದಲ್ಲ, ಇದು ಮಾಡೋದಲ್ಲ, ಜಸ್ಟ್ ಅಂಡರ್ಸ್ಟ್ಯಾಂಡ್, ಓಕೆ ನಾನು ನೆಗೆಟಿವ್ ಥಿಂಕ್ ಮಾಡ್ತಿದ್ದೀನಿ ಯಾಕೆ ಅಂತ ಅಂದರೆ ನನ್ನ ಮೈಂಡ್ ಆ ಥರ ಪ್ರೋಗ್ರಾಮ್ಡ್ ಆಗಿದೆ, it's okay, ನಾನು ನನ್ನ ಮೈಂಡ್ನ ಡಿಫ್ರೆಂಟಾಗಿ ಪ್ರೋಗ್ರಾಮ್ ಮಾಡ್ತೀನಿ. Because ultimately ನಿಮ್ಮ ಮೈಂಡ್ನ ಪ್ರೋಗ್ರಾಮ್ ಮಾಡುವಂಥ ಎಬಿಲಿಟಿ ನಿಮಗೆ ಮಾತ್ರ ಇದೆ, ಓಕೆನಾ? ಸೊ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಿಮ್ಮ ಕೆಲಸ ಏನಂದರೆ ಥಾಟ್ಸ್ ಫ್ಲಿಪ್ ಮಾಡೋದು ಅಷ್ಟೇ. ಆ್ಯಂಡ್ ನಾನು ಹೇಳ್ದೆ ಅಫರ್ಮೇಷನ್ಸ್ ಆರ್ not techniques ಅಂತ ನನಗೆ ಪರ್ಸ್ನಲಿ ಅನಿಸ್ತಪ್ಪ, because thinking equals affirmation. So ನೀವು ಹೋಲ್ ಲೈಫ್ ನೀವು ಅಫರ್ಮ್ ಮಾಡ್ಕೊಂಡೇ ಬಂದಿದ್ದೀರ. ಅದು ನೀವು ಜಸ್ಟ್ ಕೇಳಿಸ್ಕೊಳೋದಾಗಿರ್ಬೋದು, ನೋಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಬೇರೆಯವರಿಂದ ಕೇಳಿಸ್ಕೊಳೋದಾಗಿರ್ಬೋದು, ಥಿಂಕ್ ಮಾಡೋದಾಗಿರ್ಬೋದು, ಇದೆಲ್ಲ ಅಫರ್ಮೇಷನ್. ಸೊ ನೀವು methods, affirmation is not a method, but if you pick up, ನಾನು ಅದನ್ನು ಹೇಳ್ತೀನಿ ನೋಡಿ. ನಮಗೆ ನಾನು ಸೀರಿಯಸ್ಲಿ ಹೇಳ್ತೀನಿ, ಒಂದು ಅಫರ್ಮೇಷನ್ ತೊಗೊಂಡು ರಿಪೀಟ್ ಮಾಡಿ ಅಥವಾ ಪಾಸಿಟಿವ್ ಆಗಿರಿ ನಿಮ್ಮ ಲೈಫ್ ಬಗ್ಗೆ, ಒಂದಿಷ್ಟು ಪಾಸಿಟಿವ್ ಸ್ಟೇಟ್ಮೆಂಟ್ಸ್ನ ಹೇಳ್ಕೊಳ್ಳಿ ಅಂತ ಅಂದರೆ ನಿಮ್ಗೆಲ್ರಿಗೂ ಕಷ್ಟ ಆಗುತ್ತೆ. ಅದೇ ಸುಮ್ಮನೆ ಕುತ್ಕೊಂಡು ಬೇಕಾಬಿಟ್ಟಿ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಅಂದರೆ ಎಲ್ಲರೂ ಥಿಂಕ್ ಮಾಡ್ತೀರಾ. ವೈ? ಯಾಕೆ ಥಿಂಕ್ ಮಾಡ್ತೀರಾ? Because ನೀವು ಆ ಥರ ಪ್ರೋಗ್ರಾಮ್ಡ್ ಆಗಿದ್ದೀರಾ, ಓಕೆ, ಪ್ರೋಗ್ರಾಮ್ಡ್ ಆಗಿದ್ದೀರಾ. ಆ ಪ್ರೋಗ್ರಾಮಿನ ಚೇಂಜ್ ಮಾಡಬೇಕಲ್ವಾ? ಎಲ್ಲಿ ತನಕ ಅಂತ ಆ ಪ್ರೋಗ್ರಾಮ್ನೇ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇರ್ತೀರಾ? ನಿನ್ನ ಲೈಫ್ ವರ್ಸ್ ಮಾಡ್ಕೊಂಡು ಹೋಗ್ಬೇಕಾ ನೀವು? ಇಲ್ಲ ಅಲ್ವಾ? ಜಸ್ಟ್ ಆ ಪ್ರೋಗ್ರಾಮನ್ನು ಚೇಂಜ್ ಮಾಡಬೇಕಲ್ಲ. And last, it's my humble request to everyone, stop watching reels, stop watching videos, stop watching films. ನಿಮ್ಮ ಲೈಫ್ನ ಬೆಟರ್ ಮಾಡ್ಕೊಬೇಕಂತಂದರೆ, because don't watch a negative content lot, especially reels, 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 ರೀಲ್ಸ್ನ stop ಮಾಡಿ, ಓಕೆನಾ? ಸೊ ಅವರೇನೋ ಮಾಡ್ತಾರಂತೆ, ಇವರೇನೋ ಮಾಡ್ತಾರಂತೆ, ಅವರೆಲ್ಲ ಹೋದ್ರಂತೆ, ಇವರೆಲ್ಲ ಬಂದ್ರಂತೆ. ಸೊ ಇದನ್ನೇ ನೋಡ್ಕೊಂಡು ಕುತ್ಕೊಂಡು ಮಾಡೋಕ್ಕೆ ಬೇರೆ ಕೆಲಸ ಇರಲ್ಲ ನಿಮಗೆ. ಯಾರು ಏನಾದರೂ ಮಾಡ್ಕೊಳ್ಳಿ, ಅವ್ರ ಲೈಫ್ ಅಪ್ಡೇಟ್ ನಿಮ್ಗೆ ಯಾಕೆ? ನಿಮ್ಮ ಥರ ನೀವಿರಿ, ಬೇರೆಯವ್ರ ವಿಷಯ ನಿಮ್ಗೆ ಯಾಕೆ ಬೇಕು? ನಿಮ್ಮ ಲೈಫ್ನ ಬ್ಯೂಟಿಫುಲ್ ಮಾಡಿಕೊಂಡು ಲೈಫ್ನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರಿ. ಬೇರೆಯವ್ರು ಏನಾದರೂ ಮಾಡ್ಕೊಳ್ಳಿ. ನಂಗೆ ಗೊತ್ತಿಲ್ಲ, ಈ ನೆಗೆಟಿವ್ ಕಂಟೆಂಟ್ನ ಅಂತೂ ಲೈಕ್ ವ್ಯೂಸ್ 1 million, 2 million, 3 millions ಇರುತ್ತೆ. ಬೇಕಾಗಿರೋ ಕಂಟೆಂಟ್ ಯಾರೂ ಬರಲ್ಲ, ಬೇಡದಿರೋ ಕಂಟೆಂಟಿಗೆ ತುಂಬ ಜನ ಹೋಗ್ತಾರೆ. ಅದೇ ನಮ್ಮ ಜನರು ಪ್ರಾಬ್ಲಮ್ ಆಗಿರೋದು. ಆ್ಯಂಡ್ ಸೊ ನಾನು ಹೇಳೋದ್ನಲ್ಲ, it's not literally ನಿಮ್ಮ ತಪ್ಪಲ್ಲ, because it's a society. Society ಆ ಥರ ಪ್ರೋಗ್ರಾಮ್ ಮಾಡಿದೆ ಎಲ್ರಿಗೂ, ಲೈಕ್ ಹಿಂಗಿರ್ಬೇಕು, ಈ ಥರ ಇರ್ಬೇಕು, ಇದು ನಿಜ, ಇದು ಸುಳ್ಳು, ಇದು ಸುಳ್ಳು. ಎಲ್ಲರೂ ತುಂಬ ಪ್ರಾಕ್ಟಿಕಲ್ ಆಗಿ ಹೋಗ್ಬಿಟ್ಟಿದ್ದೀರ. Don't think practically. ನಿಮ್ಮ ಮೈಂಡಿಗೆ ಪ್ರಾಕ್ಟಿಕಲಿಟಿ ಗೊತ್ತಿಲ್ಲ. ಸೊ you think ಇಲ್ಲೇನು ನಡೀತಿದೆ, ಕಣ್ಮುಂದೆ ಏನಾಗ್ತಿದೆ, ನಾನು ಕಿವಿಯಿಂದ ಏನು ಕೇಳಿಸ್ಕೊತಿದ್ದೀನಿ, ನಾನು ಏನು ನೋಡ್ತಿದ್ದೀನಿ, ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಇದು ನಿಜ. ಆ್ಯಂಡ್ ನಾನು what if I tell you ಇದು ಯಾವುದೂ ನಿಜ ಅಲ್ಲ, ನೀವು ಜಸ್ಟ್ ಕನ್ಸು ಕಾಣ್ತಿದ್ದೀರಾ ಕಣ್ಣು ಮುಚ್ಕೊಂಡು ಅಂತ. ಈ ಕನಸಲ್ಲಿ ನಡೀತಿರೋದೆಲ್ಲ ನಿಮ್ಮ ಯೋಚನೆಗಳು, ನಿಮ್ಮ ಯೋಚನೆಗಳು. ಆ ಬುಕ್ ತುಂಬ ಚೆನ್ನಾಗಿದೆ. ಆ ಬುಕ್ಕಿಂದು ನೇಮ್ ಹೇಳ್ತೀನಿ ನಾನು ನಿಮಗೆ. A Short Course in a Miracles. ಅದು ಆ ಥರದ ನೇಮ್ ನನಗೆ ನೆನಪಾಗ್ತಿಲ್ಲ. ಅದು ನಂಗೆ PDF ಇತ್ತು, ಬಟ್ ಈಗ ನನ್ನ ಮೊಬೈಲಲ್ಲಿ ಇಲ್ಲ, because mobile change ಮಾಡಿದಾಗಿಂದ ಎಲ್ಲ PDFಸು ಮೊಬೈಲಲ್ಲಿ ಡಿಲೀಟ್ ಆಗಿಬಿಟ್ಟಿದೆ. ಬಟ್ ಅದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಆಯಿತಾ? ಇದು ಒಂದು illusion. I think I want to say, ನೀವು ಕನ್ಸು ಕಾಣ್ತಿದ್ದೀರಾ, ಇದು ಭ್ರಮೆ. ಸೊ ಕನ್ಸಲ್ಲಿ ನಡೆಯೋದೆಲ್ಲ ನಿಮಗೆ ನಿಜ ಅನಿಸುತ್ತೆ. ಆ್ಯಂಡ್ ಈ ಕನ್ಸಲ್ಲಿ ನಡೀತಿರೋದೆಲ್ಲ ನಿಜ ಅನಿಸುತ್ತೆ. ಅದು ಈ ಒಂದು ರಿಯಾಲಿಟಿನ ಸ್ಪೆಷಾಲಿಟಿ, ಓಕೆ? ಈ ರಿಯಾಲಿಟಿನ ಸ್ಪೆಷಾಲಿಟಿ ಏನಂತ ಅಂದರೆ, ಇಲ್ಲಿರೋದು ಆಗ್ತಿರೋದೆಲ್ಲ ನಿಜ ಅಂತ ಫೀಲ್ ಮಾಡಿಸಿದೆ. ಬಟ್ ಸೀರಿಯಸ್ಲಿ ನೀವು ಕನಸಲ್ಲಿದ್ದೀರಾ. ಆ್ಯಂಡ್ ಈ ಥಾಟ್ಸ್ ಏನೇನು ಅಪಿಯರ್ ಆಗ್ತಿದೆಯಲ್ಲ, ಇದೆಲ್ಲ ನಿಮ್ಮ ಥಾಟ್ಸ್, ಓಕೆ? ಈ ಥಾಟ್ಸ್ನಷ್ಟೇ ನೀವು ನೋಡ್ತಿರೋದು. ಸೊ ಸೀರಿಯಸ್ಲಿ ಈ ಡ್ರೀಮ್ ಬದಲಾಗಬೇಕಂತ ಅಂದರೆ, ಈ ಕನಸೇನು ಕಾಣ್ತಿದ್ದೀರಲ್ಲ ಅದು ರಿಯಾಲಿ ಬದಲಾಗಬೇಕಂತ ಅಂದರೆ ನಿಮ್ಮ ಥಾಟ್ಸ್ನ ಚೇಂಜ್ ಮಾಡೋ ಅವಶ್ಯಕತೆ ತುಂಬ ಇದೆ. So whenever a negative thoughts comes to your mind, so please flip it, flip it, flip it, flip it, ಅಷ್ಟೇ. ಫ್ಲಿಪ್ ಮಾಡಿ, ಫ್ಲಿಪ್ ಮಾಡಿ, ಫ್ಲಿಪ್ ಮಾಡಿ, ಮಾಡ್ತಾನೆ ಇರಿ. ಎಲ್ಲಿ ತನಕ ನಿಮ್ಮ ಮೈಂಡ್ ಟ್ರೈನ್ ಆಗಿಬಿಡ್ಬೇಕು, ಪ್ರೋಗ್ರಾಮ್ ಆಗಿಬಿಡ್ಬೇಕು. ಏ ಇಲ್ಲ ಇಲ್ಲ, ಇನ್ಮೇಲಿಂದ ನೆಗೆಟಿವ್ ಥಾಟ್ಸ್ ಬಂದು ಏನೋ ನಾನು ನಿನಗೆ ಪಿಕಪ್ ಮಾಡಲ್ಲ, I just want positive thoughts ಅಂತ ನಿಮ್ಮ ಮೈಂಡ್ ಹೋಗ್ತಿರ್ಬೇಕು, ನೀವು ಹೋಗೋದಲ್ಲ. ಈಗ ನೋಡಿ ಎಷ್ಟು ಜನಕ್ಕೆ ಎಬಿಲಿಟಿ ಇದೆ. ಸೊ ಏನಾದರೂ ಆದರೆ ಲೈಫಲ್ಲಿ ಏನಾದ್ರು ಕಷ್ಟ ಬಂದರೆ ಎಷ್ಟು ಜನ ಪಾಸಿಟಿವ್ ಆಗಿ ತೊಗೊತೀರಾ? ಇಮಿಡಿಯೇಟ್ ಆಗಿ ಏ ಬಂತ, ಏ ಬಿಡು ಬಿಡು, ನನಗೇನು ಅನ್ಸಲ್ಲ, ನಾನು ಆರಾಮಾಗಿರ್ತೀನಿ, ಲೈಫನ್ನು ಲೀಡ್ ಮಾಡ್ಕೊತೀನಿ ಅಂತ ಎಷ್ಟು ಜನ ವ್ಯೂ ಮಾಡಿ ನೋಡ್ತೀರಾ? ಎಷ್ಟು ಜನ ಎಲ್ಲದರಲ್ಲೂ ಪಾಸಿಟಿವಿಟಿನ ಹುಡುಕ್ತೀರಾ?
ಇಲ್ಲ, ಯಾರು ಪಾಸಿಟಿವಿಟಿನ ಹುಡ್ಕಲ್ಲ. ಎಲ್ಲರೂ ಫಸ್ಟ್ ನೋಡೋದು ನೆಗೆಟಿವಿಟಿ. ಏ ಏ ಹಿಂಗಾಯ್ತು, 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 because ನಿಮ್ಮ ಮೈಂಡ್ ಅದಕ್ಕೆ ಪ್ರೋಗ್ರಾಮ್ ಆಗಿದೆ. ಸೊ ಚೇಂಜ್ the programming, ಎಲ್ಲನೂ ಚೇಂಜ್ ಆಗುತ್ತೆ. I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ. ಆಗಿದ್ದರೆ ದಯವಿಟ್ಟು ತಿಳಿಸಿ ಆಗಿದೆ ಅಂತ. Love you all. And ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ನನಗೆ ತುಂಬ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಲಿಟ್ರಲಿ ನನಗೆ ನೆಕ್ಸ್ಟ್ ಏನು ವಿಡಿಯೋ ಮಾಡಬೇಕಂತ ಲಿಟ್ರಲಿ ಐಡಿಯಾ ಇಲ್ಲ. ಸೊ ನನಗೆ ಕಮೆಂಟ್ ಮಾಡಿ ತಿಳಿಸಿ ಏನು ವಿಡಿಯೋ ಮಾಡಬೇಕು ನಾನಂತ. ಸೊ ನಾನು ರೆಡಿಯಾಗಿ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಎಷ್ಟಾಗುತ್ತೆ ಅಷ್ಟು ಕಲೆಕ್ಟ್ ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತೀನಿ, ಓಕೆನಾ? ಸೊ ದಯವಿಟ್ಟು ನನಗೆ ಹೇಳಿ. And love you all. Thank you for 925 subscribers. Love you lot. So okay, ನೀವೇನಾದರೂ ಕೋಚಿಂಗ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇದೆ, ತೊಗೊಬೋದು. ಆ್ಯಂಡ್ ನಂದು ಸಬ್ಲಿಮಿನಲ್ ಚಾನಲ್ ಇದೆ. ನಿಮಗೆ ಸಬ್ಲಿಮಿನಲ್ ಏನಂತ ಗೊತ್ತಿಲ್ಲ ಅಂತಂದರೆ ಅದು ಕೂಡ ಒಂದು ಮ್ಯಾನಿಫೆಸ್ಟೇಷನ್ ಟೂಲ್ಸ್. ನಿಮ್ಮ ಡಿಸೈರ್ಸ್ನ ನಿಮಗೆ ಇನ್ನೂ ಬೇಗ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಂಟ್ರೆಸ್ಟ್ ಇದ್ದರೆ ನನ್ನ ಸಬ್ಲಿಮಿನಲ್ ಚಾನಲ್ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಅಫರ್ಮೇಷನ್ಸ್ ಇರೋ ಸಬ್ಲಿಮಿನಲ್ ಬೇಕಂತ ಅಂದರೆ ಅದು ನನ್ನ ಚಾನಲಲ್ಲಿದೆ, ಇದೇ ಚಾನಲಲ್ಲಿದೆ. ಸೊ ಹೋಗಿ ಯಾವ್ದಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗಿ ಲಿಸನ್ ಮಾಡಿ. ಸೊ ಎಲ್ಲ ಚಾನಲ್ಸಿಂದು ಆ್ಯಂಡ್ ನಂದು ಇಂಗ್ಲೀಷ್ ಚಾನಲ್ ಇದೆ, ಮೂಡ್ ಬಂದಾಗ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಅದು ಅಪ್ಲೋಡ್ ಮಾಡ್ತಿಲ್ಲ ವೀಡಿಯೋಸ್ನ. ಸೊ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಾದರೂ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. And love you all. Take care. Bye.